ಒಂದು ದೇವಸ್ಥಾನದಾಗ ಒಂದು ಕಳ್ತನ ಆದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ರಕ್ಷಣೆ ಕೊಡ್ರಿ ಅಂತ. ಹಾಗಾದ್ರೆ ಆ ದೇವರೇ ಸ್ವರ್ಗಕ್ಕೆ ಕಳ್ಸಂಗಿದ್ರೆ ನಮ್ಮನ್ನ ನಾವ್ಯಾಕೆ ದೇವಸ್ಥಾನದಲ್ಲಿ ಕಂಪ್ಲ ಕಳ್ತನ ಆಯ್ತು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು? ಆ ದೇವ್ರಿಗೆ ಏನು ತಾಕತ್ತಿಲ್ವಾ?
ವಜಾಗೊಳಿಸಿ, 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 ವಜಾಗೊಳಿಸಿ. ಜೈ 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 ಭೀಮ್. ಏನಿದು ರಾಜ್ಯ, ಏನಿದು ರಾಜ್ಯ? ಜೈ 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 ಭೀಮ್. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ,
ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಗೂಂಡಾ ಗೃಹ ಸಚಿವನಿಗೆ ಹೇಳಿ ಧಿಕ್ಕಾರ. ಗಡಿಪಾರಾಗಿದ್ದ ಗೂಂಡಾ ಗೃಹ ಸಚಿವನಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ? ಇದೇ ಸಂಘ ಪರಿವಾರದವರಾಗಿದ್ರು. ಅವತ್ತಿನ ದಿನ ಮುಂಜೆ ಹೇಳ್ತಾನೆ, ಅಂಬೇಡ್ಕರ್ಗೆ ಏನಾದರೂ ನಾವು ಸಹಾಯ ಮಾಡಿದ್ರೆ ಹಾವಿಗೆ ಹಾಲೆರೆದಂತೆ ಅಂತ ಹೇಳ್ತಾನೆ ಮುಂಜಾನೆ. ಇನ್ನು ಗೋಲ್ವಾಲ್ಕರ್ ಅನ್ನುವಂಥ ವ್ಯಕ್ತಿ ಹೇಳ್ತಾನೆ, ಈ ಸಂವಿಧಾನದಲ್ಲಿ ಮನುವಿನ ಎಳ್ಳಷ್ಟು ಥೀಮ್ ಇಲ್ಲ, ಇದರಲ್ಲಿ ಪಾಶ್ಚಿಮಾತ್ಯ ದೇಶದ ಸಂಸ್ಕೃತಿ ಅಂತ ಬಂದು ಇಲ್ಲಿ ಸಂವಿಧಾನನ ಅಳವಡಿಸಿದ್ದಾರೆ ಅಂತ ಹೇಳ್ತಾನೆ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗುರುಗಳಾಗಿದ್ದಂತ ಬುದ್ಧನ ಬಗ್ಗೆ ಹೇಳ್ತಾರೆ, ಅವನು ದೇಶದ್ರೋಹಿಯಾಗಿದ್ದ. ಈ ಭಾರತದ ಮೊದಲನೇ ಯಾವ್ದಾದ್ರು ಧರ್ಮ ದೇಶದ್ರೋಹಿ ಧರ್ಮ ಅಂತ ಯಾವ್ದಾದ್ರು ಇದ್ರೆ ಅದು ಬುದ್ಧ ಧರ್ಮ ಆಗಿತ್ತು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಬೌದ್ಧ ಧರ್ಮ ಈ ದೇಶದ ಎಲ್ಲಾ ಸಮುದಾಯಗಳನ್ನ ಸಮಾನವಾಗಿ ಕಾಣುವಂತ ಬೋಧನೆಯನ್ನ ಮಾಡುವಂತ ಬೌದ್ಧ ಧರ್ಮನ ದೇಶದ್ರೋಹಿ ಸಂವಿಧಾನ ಧರ್ಮ ಅಂತ ಕರೀತಾನೆ. ಮೊನ್ನೆ ಹೇಳ್ತಾನೆ ಅಮಿತ್ ಶಾ ಅನ್ನೋಂತ ಕೇಳಿ ಅಯ್ಯಪ್ಪ ಹೇಳ್ತಾನೆ, ಅಂಬೇಡ್ಕರ್ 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 ಅಂತ ಕೂಗ್ತಾ ಇದ್ದೀರಾ, ನೀವೇನಾದ್ರೂ ದೇವರನ್ನ ಜಪ ಮಾಡ್ಬಿಟ್ಟಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ಬಿಡ್ತಿದ್ರಿ ಅಂತ. ಆ ಅಮಿತ್ ಶಾಗೂ ಗೊತ್ತಿಲ್ಲ, ಈ ಜನಕ್ಕೂ ಗೊತ್ತಿಲ್ಲ. ಒಂದ್ ದೇವಸ್ಥಾನದಾಗ ಒಂದ್ ಕಳ್ತನ ಆದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ರಕ್ಷಣೆ ಕೊಡ್ರಿ ಅಂತ. ಹಾಗಾದ್ರೆ ಆ ದೇವರೇ ಸ್ವರ್ಗಕ್ಕೆ ಕಳ್ಸಂಗಿದ್ರೆ ನಮ್ಮನ್ನ ನಾವ್ಯಾಕೆ ದೇವಸ್ಥಾನದಲ್ಲಿ ಕಂಪ್ಲ ಕಳ್ತನ ಆಯ್ತು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು? ಆ ದೇವ್ರಿಗೆ ಏನು ತಾಕತ್ತಿಲ್ವಾ? ಹಾಗಾಗಿ ಇದುವರೆಗೂ ನಡೆದಂಥ ಎಲ್ಲ ಸಂಘ ಪರಿವಾರದ ಬಿ ಜೆ ಪಿಯ ಕುತಂತ್ರಗಳು ಬಯಲು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಕೂಡಲೇ ಅಮಿತ್ ಶಾನ ವಜಾಗೊಳಿಸ್ಬೇಕು. ಮತ್ತೆ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ಅಮಿತ್ ಶಾನ ವಜಾಗೊಳಿಸಿ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಅಮಿತ್ ಶಾ ಅವರ ಹೇಳಿಕೆ ಮಹಿಳೆಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ ಮತ್ತು ಹಿಂದುಳಿದ ವರ್ಗಗಳು ವಾಸಿ ಉಂಟು ಮಾಡಿ ಘಾಸಿ ಉಂಟು ಮಾಡಿದೆ. ಹಾಗಾಗಿ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಿ ಆ, ಅವರನ್ನು ಅವರ ವಿರುದ್ಧ ಸೂಕ್ತ ಕ್ರಮ ಕಾನೂನು ಜರುಗಿಸಿ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಇದ್ದೇವೆ.